Hi everyone, welcome back to Kruthi's YouTube channel. And last ವ್ಲಾಗಲ್ಲೇ ಹೇಳಿದ್ದೆ ನಮ್ಮ ಆಂಟಿಯವ್ರ ಮನೇಲಿ ಫಂಕ್ಷನ್ ಇದೆ ನನ್ನ ತಮ್ಮಂದು ಅಂತ. ಆ್ಯಂಡ್ ಅದಕ್ಕೋಸ್ಕರನೇ ನಾವು ಊರಿಗೆ ಹೋಗ್ತಿದ್ದೀವಿ ನಮ್ಮ ಆಂಟಿ ಮನೆಗೆ. ಫಂಕ್ಷನ್ ಬಂದು ಸ್ಯಾಟರ್ಡೆ, ಸಂಡೇ, ಮಂಡೇ 3 ದಿನವೂ ಇತ್ತು. ಸ್ಯಾಟರ್ಡೆ ಆಫ್ಟರ್ನೂನಿಂದ ಫಂಕ್ಷನ್ ಶುರು ಆಗುತ್ತೆ. ಸೊ ಹಾಗಾಗಿ ನಾವು ಸ್ಯಾಟರ್ಡೆ ಮಾರ್ನಿಂಗೇ ಹೊರಡ್ತಿದ್ದೀವಿ ನಮ್ಮ ಆಂಟಿಯವ್ರ ಮನೆಗೆ. ಮಧ್ಯಾಹ್ನ ಅಲ್ಲಿ ಹೋಗಬೇಕು ಫಂಕ್ಷನ್ ಇರೋ ಹತ್ರ ಅಂದ್ಬಿಟ್ಟು. ಸ್ಯಾಟರ್ಡೆ ಮಾರ್ನಿಂಗ್ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಸ್ಕೊಂಡು ಮಕ್ಕಳಿಗೆಲ್ಲ ಸ್ನಾನಗಳು ಮಾಡಿ ನಾವು ಎಲ್ಲ ಫ್ರೆಶ್ ಅಪ್ ಆಗಿ ಮಕ್ಕಳನ್ನ ಮಲಗಿಸಿ ಕರ್ಕೊಂಡು ಹೋಗ್ತಿದ್ದೆ. ಅವರು ಮಳಗೆ ಇದ್ರು ಹಂಗ. ಆ್ಯಂಡ್ ಪ್ಲೀಸ್ don't mind, ಪಾಪುಗೆ ಸ್ವಲ್ಪ ಶೆಕೆ ಆಗ್ತಿತ್ತು, ಹಂಗಾಗಿ ಬಟ್ಟೆನ ರಿಮೂವ್ ಮಾಡಿದ್ದೆ. ಆ್ಯಂಡ್ ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡಿ. ಆ್ಯಂಡ್ ತಲೆಗೆ ಸ್ನಾನ ಮಾಡಿರೋದ್ರಿಂದ ಇಬ್ಬರದು ಒಂದು ಒಳ್ಳೆ ನ್ಯಾಪ್ ಆಗಿತ್ತು. ಸೊ ಹಂಗಾಗಿ ಸ್ವಲ್ಪ ಎನರ್ಜೆಟಿಕ್ಕಾಗಿ ಆಡ್ತಿದ್ಲು ಚಿಕ್ಕ ಪಾಪು. ಆ್ಯಂಡ್ ಚಾರುನೂ ಕೂಡ ಅಷ್ಟೇ ಚೆನ್ನಾಗಿ ನಿದ್ದೆ ಮಾಡಿ ಎದ್ಲು. ಆಲ್ಮೋಸ್ಟ್ ಅಲ್ಲಿ ಇನ್ನೇನು ಊರ ಹತ್ರ ರೀಚ್ ಆಗ್ತಿದ್ದೀವಿ ಅನ್ನೋ ಟೈಮಲ್ಲಿ ಎದ್ಲು. ಆ್ಯಂಡ್ ಚಿಕ್ಕಬಳ್ಳಾಪುರದಲ್ಲಿ ನಿಲ್ಲಿಸಿದ್ವಿ ಒಂದು ಸ್ವಲ್ಪ ಹೊತ್ತು. ಅಲ್ಲಿ ದಿಲ್ ಪಸಂದ್ ಸಿಗತ್ತೆ, ಹಂಗಾಗಿ ತರ್ತೀನಿ ಅಂತ ಹೇಳ್ಬಿಟ್ಟು ಮನೆಯವ್ರಿಗೆಲ್ಲರಿಗೂ ನಿಲ್ಲಿಸಿದ್ರು. ಸೊ ನಾವು ಮಧ್ಯಾಹ್ನ ಆಫ್ಟರ್ನೂನ್ ಹೋಗಿರೋದ್ರಿಂದ ಅಲ್ಲಿ ಫ್ರೆಶ್ ಆಗಿ ಬಿಸಿ ಬಿಸಿ ಮಾಡ್ತಿರ್ತಾರೆ. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ವೆಂಕಟೇಶ್ವರ ಬೇಕ್ರಿಯಲ್ಲಿ ಮಾಡುವಂತಹ ದಿಲ್ ಪಸಂದ್ ತುಂಬಾ ಚೆನ್ನಾಗಿರುತ್ತೆ.
ಬಿಸಿ ಬಿಸಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ.
ಆ್ಯಂಡ್ ಮನೆಗೆ ಬಂದು ಒಂದು ಸ್ವಲ್ಪ ಊಟ ಎಲ್ಲ ಮಾಡಿಕೊಂಡು ತಲೆಗೆ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡಿಕೊಂಡು ಸಾಯಂಕಾಲ ಫಂಕ್ಷನ್ಗೆ ಹೋಗೋಕ್ಕೆ ಒಂದು ಸ್ವಲ್ಪ ಫ್ರೆಶ್ ಆಗಿರುತ್ತೆ ಅಂದ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಡೋಣ ಅಂತ ಫುಲ್ ತಲೆಗೆಲ್ಲ ಚೆನ್ನಾಗಿ ಆಯಿಲ್ ಇಟ್ಕೊಂಡು ಮಸಾಜ್ ಮಾಡಿಕೊಂಡು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದರು, ಮೆಹಂದಿ ಹಾಕು ಮೆಹಂದಿ ಹಾಕಿ ಅಂತ ಹೇಳ್ತಿದ್ರು. ನಾನು ನಮ್ಮ ಆಂಟಿಗೆ ದೊಡ್ಡಮ್ಮನಿಗೆ ಹಾಕಿದೆ. ಸೊ ಹಂಗಾಗಿ ಮಕ್ಕಳು ಕೂಡ ಕೇಳ್ತಿದ್ರು. ಸೊ ಮಕ್ಳಿಗೂ ಅಷ್ಟೇ ನನಗೆ ಬರೋ ಥರ ಚಿಕ್ಕ ಪುಟ್ಟ ಡಿಸೈನ್ಸಲ್ಲಿ ಹಾಕಿದೆ. ಆ್ಯಂಡ್ ಚಿಕ್ಕ ಮಕ್ಳಿಗೆ ಅಷ್ಟೇ ಅಲ್ವಾ, ಯಾರಾದರೂ ಹಾಕ್ಕೊಳ್ತಿದ್ರೆ ಎಷ್ಟು ಆಸೆ ಆಗುತ್ತೆ. ಅದರಲ್ಲೂ ನಮ್ಮ ಚಾರು ಅಂತೂ ಹಠ ಮಾಡಿ ಹಾಕ್ಸ್ಕೊಂಡ್ಲು. ಅವಳಿಗಿದೆಲ್ಲ ಫಸ್ಟ್ ಅಲ್ವಾ, ಅಂದರೆ ಒಂಥರ ಅವಳಿಗೊಂಥರ ಕ್ರೇಜ್ ಆಗಿಬಿಟ್ಟಿದೆ, ನೈಲ್ ಪಾಲಿಷ್, ಲಿಪ್ಸ್ಟಿಕ್, ಮೆಹಂದಿ ಎಲ್ಲ. ಸೊ ಅವಳು ಇಷ್ಟಪಟ್ಟು ಹಾಕಿಸ್ಕೊಂಡ್ಲು, ಖುಷಿ ಆಯಿತು ನನಗೆ.
ಬೊಂಬೆ ಬಂತು ಅಡ್ಡ.
ಹ್ಞೂ, ಅಕ್ಕ ಅಂತ ಚೆನ್ನಾಗಿ ಗೊತ್ತಾಳೆ.
ಹ್ಞೂ, ಬೆಳಗ್ಗೆನಕ್ಕೆ ಬರ್ತಾವಳೆ.
ಆ ಅಜ್ಜಿ ಜೊತೆಗೆ ಹೋಗು ಅಮ್ಮ. ಅಜ್ಜಿ ಜೊತೆಗೆ ಹೋಗು.
ಬರ್ತೀಯಾ? ಬರ್ತೀಯಾ?
ಹ್ಞೂ,
ಬರ್ತಾಳೆ.
ಒಬ್ಳೇ ಇರೋ, ಚೆನ್ನಾಗಿ ಸಾಕೆತ್ತಾಳ ಹೋಗು.
ಆ್ಯಂಡ್ ಇವರು ಈ ಅಜ್ಜಿ ಬಂದು ನಮ್ಮ ದೊಡ್ಡಮ್ಮ ಅವರ ಅಮ್ಮ, ಈಕ್ವಲ್ ಟು ನಮ್ಮ ಅಜ್ಜಿ ಅಂತ ಹೇಳ್ಬೋದು. ಆ್ಯಂಡ್ ಅವರು ಅಷ್ಟೇ ಒಂಥರ ವಯಸ್ಸಾಗಿರೋರು, ಹಳೆ ಕಾಲದವರು. ಅವ್ರು ಮಾತಾಡೋದು, ಅವ್ರು ನಮ್ಮನ್ನು ಟ್ರೀಟ್ ಮಾಡೋ ರೀತಿ, ಹೇಳೋ ರೀತಿ ಒಂಥರ ಚಂದ ಅನಿಸುತ್ತೆ, ಒಂಥರ ಚೆನ್ನಾಗಿರುತ್ತೆ. ಆ್ಯಂಡ್ ನಾನಿಲ್ಲಿ ವೀಡಿಯೋ ಎಲ್ಲ ಮಾಡ್ತಿರೋದು ನಮ್ಮ ಆಂಟಿ ಮನೆಯಲ್ಲಿ. ಆ್ಯಂಡ್ ನಮ್ಮ ಆಂಟಿಯವ್ರ ಮನೆ ಅಂದರೆ ನನಗೆ ತುಂಬ ತುಂಬ ಇಷ್ಟ. ನನಗೆ ಯಾವುದಾದ್ರು ರಿಲೇಟಿವ್ಸ್ ಮನೆ ಹೋಗಬೇಕು, ಅಲ್ಲಿರಬೇಕು ಅಂತ ಅನಿಸೋದು ಅಂದರೆ ನಮ್ಮ ಆಂಟಿಯವ್ರ ಮನೆ. Because ತೋಟದಲ್ಲಿರೋವಂತಹ ಮನೆ, ಸುತ್ತಲೂ ತೋಟಗಳು, ಗಿಡಗಳು ಎಲ್ಲ, ಮರಗಳು ಎಲ್ಲ ಇರೋವಂಥದ್ದು, ಸೆಂಟ್ರಲ್ ಮನೆ ಇರೋದು ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ವಾತಾವರಣ ಅಂತೂ ನನ್ನ ಫೇವ್ರೆಟ್ ಪ್ಲೇಸ್ ಅಂತ ಹೇಳ್ಬೋದು, ನೇಟಿವ್ ನಮ್ಮ ಊರ ಕಡೆ. ಸೊ ಹಂಗೆ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ. ಮನೆ ಮುಂದೆ ಎಲ್ಲ ತುಂಬ ಜಾಗ ಇದೆ, ಎಲ್ಲ ಒಳ್ಳೆ ಒಳ್ಳೆ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ. ಮಾವಿನ ಹಣ್ಣದು ಆ್ಯಂಡ್ ಸೀತಾಫಲ ಹಣ್ಣು, ಸಪೋಟ, ಹೀರೆಕಾಯಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಕರಿಬೇವು ಪ್ರತಿಯೊಂದೂ ಇಟ್ಕೊಂಡಿದ್ದಾರೆ. ಮಲ್ಲಿಗೆ ಹೂವು, ಕನಕಾಂಬ್ರ ಪ್ರತಿಯೊಂದು ಇದೆ ಅಲ್ಲಿ. ಗಿಡಗಳು ಮರಗಳು ಇರೋದ್ರಿಂದ ಎಷ್ಟು ಚೆನ್ನಾಗಿದೆ ಗೊತ್ತಾ ಅಲ್ಲಿ, ಎಷ್ಟು ವಾತಾವರಣ ಅಂತೂ ತುಂಬ ತುಂಬ ಚೆನ್ನಾಗಿರುತ್ತೆ. ಅಲ್ಲಿದ್ದರೆ ನೈಟಲ್ಲಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಮನೆಯಲ್ಲಿ ಮಾತ್ರ ಬೆಳಕು, ಸುತ್ತಮುತ್ತಲು ಎಲ್ಲ ಕತ್ತಲು, ಒಳ್ಳೆ ಗಾಳಿ. ಬೇಸಿಗೆ ಕಾಲದಲ್ಲಂತೂ ಅಲ್ಲಿರೋದಕ್ಕೆ ತುಂಬ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಾನು ಒಂಥರ ಹಾರ್ಟ್ಫುಲಿ ಪೀಸ್ಫುಲ್ಲಾಗಿರ್ತೀನಿ ಅಲ್ಲೋದರೆ. ಆ್ಯಂಡ್ ನಾನು ಸ್ವಲ್ಪ ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ. ಅಲ್ಲಿ ಕೊಬ್ಬರಿ ಮಾವಿನಕಾಯಿ ಇತ್ತು, ಒಂದು 5-6 ಮಾವಿನಕಾಯಿ ಗಿಡಗಳಿವೆ ದೊಡ್ಡ ದೊಡ್ಡದು. ಅಲ್ಲಿ ಕೊಬ್ಬರಿ ಮಾವಿನಕಾಯಿ ಬಿಟ್ಟಿತ್ತು. ಸೊ ಅದನ್ನು ಕೂಡ ಎಲ್ಲ ವೀಡಿಯೋ ಮಾಡಿಕೊಂಡೆ. ಚೆನ್ನಾಗಿ ಕಾಣ್ತಿತ್ತು ಒಂಥರ. ಈ ಥರ ಎಲ್ಲ ನೋಡೋದು ವರ್ಷಕ್ಕೆ ಒಂದ್ಸರಿ ಅಷ್ಟೇ ಅಲ್ವಾ, ಇಯರೆಲ್ಲ ಇರಲ್ಲ. ಈ ಟೈಮಲ್ಲಿ ಮಾತ್ರ ಈ ಥರ ಮರದ ತುಂಬ ಮಾವಿನಕಾಯಿ ನೋಡೋಂಥದ್ದು. ಸೊ ಚೆನ್ನಾಗಿ ಕಾಣಿಸ್ತಿತ್ತು. ಆಯಿತು ಅಂದ್ಬಿಟ್ಟು ಪ್ರತಿಯೊಂದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಆ್ಯಂಡ್ ಮಾವಿನಕಾಯು ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ, ಹಣ್ಣಾಗೋದೇ ಬೇಡ, ಹಾಗೆ ತಿನ್ಬೋದು, ಸ್ವಲ್ಪನೂ ಹುಳಿ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಕೊಬ್ಬರಿ ತಿನ್ನೋ ಫೀಲಿಂಗ್ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮಾವಿನಕಾಯಿ. ಹಣ್ಣಾದರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಸೊ ಇನ್ನೂ ಹಣ್ಣು ಆಗೋ ಟೈಮ್ ಬಂದಿರಲಿಲ್ಲ, ಇನ್ನೂ ಹಸಿಯಾಗೇ ಇತ್ತು. ಬಟ್ ಆವಾಗಲೂ ಅಷ್ಟೇ ತಿನ್ನೋಕೆ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದು ಬಂದು ನಮ್ಮ ಆಂಟಿಯವ್ರ ಮನೆ, ನಮ್ಮ ಮಮ್ಮಿಯವ್ರ ತಂಗಿ ಮನೆ. ಆ್ಯಂಡ್ ಈ ಮನೆ ಕಟ್ಟಿ ಆಲ್ಮೋಸ್ಟಲ್ಲಿ ಆಯಿತು ಒಂದು 18 ಇಯರ್ಸ್ ಆಗಿರಬೇಕು, 17-18 ಇಯರ್ಸ್ ಆಗಿರಬೇಕು. ಆ ಟೈಮಲ್ಲಿ ಇದೇ ಒಂಥರ ತುಂಬ ದೊಡ್ಡ ಮನೆ.
ಅವಾಗಿದೇ ಒಂಥರ ಎಷ್ಟು ಮನೆ ಎಷ್ಟು ದೊಡ್ಡದಾಗಿದೆ ಅಪ್ಪ, ಮನೆ ಎಷ್ಟು ಚೆನ್ನಾಗಿದೆ ಒಂಥರ ಹೇಳ್ಕೊಳ್ಳೋ ಥರ ಇದ್ದಿದ್ದು ಮನೆ. ಇವಾಗೆಲ್ಲ ಕಟ್ಬಿಟ್ಟಿದ್ದಾರೆ ಎಲ್ಲ ಆ ಕಡೆ ಊರಲ್ಲಿ ಎಲ್ಲ. ಬಟ್ ಇವಾಗಲೂ ದೊಡ್ಡ ಮನೆಯೇ ಚೆನ್ನಾಗಿದೆ. ಮುಂದೆನೂ ಅಷ್ಟೇ ತುಂಬ ಬೆಳಕು ಗಾಳಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ದೊಡ್ಡದಾಗಿದೆ ಜಾಗ. ಆ್ಯಂಡ್ ವೆರಿ ನೈಸ್ ಪ್ಲೇಸ್ ಅಂತಲೇ ಹೇಳ್ಬೋದು. ಆಯಿತು, ಹೆಂಗೂ ಹೋಗಿದ್ನಲ್ಲ, ಹೋಗೋದೆಲ್ಲ ಅಪರೂಪ. ಅಕಸ್ಮಾತ್ ಹೋದ್ರೂ ಹಂಗೋಗಿ ಹಂಗೆ ರಿಟರ್ನ್ ಆಗಿಬಿಡ್ತೀವಿ, ಇರೋದು ಎಲ್ಲ ಇಲ್ಲ. ಫಂಕ್ಷನ್ ಇದೆ ಅಂದ್ಬಿಟ್ಟು ಒಂದು ನೈಟ್ ಸ್ಟೇ ಆಗಿದ್ವಿ. ಸೊ ಹಂಗಾಗಿ ಎಲ್ಲಾಗ ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ನಾನು, ನನ್ನ ಚಾನಲಲ್ಲಿ ಹಾಕ್ಕೊಳ್ಳೋಣ ಒಂಥರ. ನಾವು ಲೈಫಲ್ಲಿ ಮುಂದೆ ನಮ್ಮ ಮಕ್ಕಳು ಎಲ್ಲ ನೋಡ್ಕೋಬೋದಲ್ವ, ನಾನು ನೋಡ್ಕೋಬೋದಲ್ಲ. ಹೌದು, ಈ ಥರ ಫಂಕ್ಷನ್ಗೆ ಹೋಗಿದ್ದೆ ನಮ್ಮ ಆಂಟಿಯವ್ರ ಮನೆ ಹತ್ರ, ಹಿಂಗೆಲ್ಲ ಮಾಡಿದ್ವಿ ಇದೆಲ್ಲ ಅಂತ ಕ್ಯಾಪ್ಚರ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡೆ. ಆ್ಯಂಡ್ ಇಲ್ಲಿ ಮಕ್ಕಳು ಎಲ್ಲ ಇದ್ದರು. ಸೊ ಒಬ್ಬೊಬ್ರು ಒಂದೊಂದು ಮಾಡಿಕೊಂಡು ಎಲ್ಲ ಇದ್ದರು, ಚೆನ್ನಾಗಿತ್ತು ಒಂಥರ ಫಂಕ್ಷನ್. ಮನೇಲಿ ಫಂಕ್ಷನ್ ಇದೆ ಅಂತಂದರೆ ಆ ವಾತಾವರಣನೇ ಚೆನ್ನಾಗಿರುತ್ತೆ. ಮನೆ ತುಂಬ ಜನ, ಅವರೊಬ್ರು ಇಬ್ಬರೊಬ್ರು ಒಂದು ಕೆಲಸ ಮಾಡ್ತಾ ಇರ್ತಾರೆ, ಮಕ್ಕಳು ಓಡಾಡಿಕೊಂಡು ಮಾತುಗಳಾಡ್ಕೊಂಡು ಇರ್ತಾರೆ. ಸೊ ಒಂಥರ ಚೆನ್ನಾಗಿರುತ್ತೆ. ಯಾವಾಗಲೂ ಈ ಥರ ಇರಲ್ಲ, ನಮ್ಮ ಪಾಡಿಗೆ ನಮ್ಮ ಮನೆಗಳಲ್ಲಿ ಇರ್ತೀವಿ. ಫಂಕ್ಷನ್ ಬಂತು ಅಂದರೆ ಈ ಥರ ಎಲ್ಲ ಸೇರ್ತೀವಿ ಒಂದತ್ರ, ಒಂದಷ್ಟು ಮಾತುಕತೆ ಎಲ್ಲ ಬರುತ್ತೆ, ಒಂದಷ್ಟು ತುಂಟಾಟ ಜಗಳ ಎಲ್ಲನೂ ಇರುತ್ತೆ. ಆ್ಯಂಡ್ ಇವರು ನಮ್ಮ ದೊಡ್ಡಮ್ಮ ಅವರ ಮಗಳು. ಪಾಪ ಅವ್ರಿಗೆ ಮಾತೆಲ್ಲ ಬರಲ್ಲ, ಒಂದು ಸ್ವಲ್ಪ ಅಷ್ಟೊಂದು ನಾಲೆಜ್ ಕಮ್ಮಿ. ಅವ್ರನ್ನ ಏನಂತಾರೆ, ಹ್ಯಾಂಡಿಕ್ಯಾಪ್ಟ್ ಅಂತಲೂ ಅನ್ನೋಕ್ಕಾಗಲ್ಲ, ಬಟ್ ಮಾತೆಲ್ಲ ಪ್ರಾಪರಾಗಿ ಬರಲ್ಲ, ಸ್ವಲ್ಪ ಲೋಕಜ್ಞಾನ ಕಮ್ಮಿ. ಬಟ್ ಅಂದರೂ ಅಷ್ಟೇ ತುಂಬ ಒಳ್ಳೆಯದು, ತುಂಬ ಇನ್ನೋಸೆಂಟ್ ಅಂತ ಹೇಳ್ಬೋದು. ಪ್ರತಿಯೊಂದು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊತಾಳೋ ಹೇಳಿದ್ರೆ. ಆ್ಯಂಡ್ ಒಂದು ಹೇಳಬೇಕು, ಈ ಮಗುಗೆ ಮೇ ಬಿ ಒಂದು 14 ಇಯರ್ಸ್ 15 ಇಯರ್ಸ್ ಇರ್ಬೋದು I think. ನನಗೆ ಅವರಮ್ಮ ಕಾಲ್ಗೆಜ್ಜೆ ಕೊಟ್ಟರು, ಬೆಳ್ಳಿ ಕಾಲ್ಗೆಜ್ಜೆ ಹಾಕು ಅಂದ್ಬಿಟ್ಟು. ನಾನು ಕಾಲ್ಗೆಜ್ಜೆ ಹಾಕಿದೆ ಕಾಲಿಟ್ಕೊಂಡು. ಸೊ ಆ ಮಗು ನನ್ನನ್ನು ತಲೆಗೆ ನಮಸ್ಕಾರ ಮಾಡ್ಕೊಂಡು, ಅಂದರೆ ನಾನು ಆ ಮಗು ಕಾಲು ಮುಟ್ಟಿದ್ದೀನಲ್ವ, ಹಾಗಾಗಿ ಆ ಮಗು ನನಗೆ ನಮಸ್ಕಾರ ಮಾಡ್ಕೊಂತು. ನೋಡಿದ್ರೆ ಎಷ್ಟು ಬುದ್ಧಿ ಇರುತ್ತೆ. ಈಗ ಅದೇ ಥರ ಏಜಿರೋ ಅಂಥ ಮಕ್ಕಳು, ನಾರ್ಮಲಾಗಿ 14-16 ಇಯರ್ಸ್ ಇರೋಂಥ ಬೇರೆ ಮಕ್ಕಳು ಈ ಥರ ಅಷ್ಟೊಂದು ತಿಳುವಳಿಕೆ ಇರಲ್ಲ. ನೋಡು, ನನ್ನ ಕಾಲು ಮುಟ್ರು ನಾನು ನಮಸ್ಕಾರ ಹಾಕ್ಕೊಬೇಕು ದೊಡ್ಡವರು ಅಂತ ಅಷ್ಟು ತಲೆ ಇರಲ್ಲ. ಬಟ್ ಈ ಮಗುಗೆ ನೋಡಿ ಎಷ್ಟು ತಲೆ ಇರುತ್ತೆ. ದೇವರು ನೋಡಿ ಒಂದು ಕೊಟ್ಟು ಒಂದು ತೆಗಿತಾರೆ ಅಂತಾರಲ್ಲ, ಇದನ್ನೇ ಅನ್ಯಾಯ ಅನಿಸುತ್ತೆ. ಅವ್ರಿಗೂ ಒಂದು ಒಳ್ಳೆ ಲೈಫ್ ಕೊಡಬೇಕಾಗಿತ್ತು ದೇವರು. ಈ ಥರ ಮಾಡಿರೋರ್ಗೆ ಒಂದು ಸ್ವಲ್ಪ ಬೇಜಾರು ಅನಿಸುತ್ತೆ. ಯಾರು ಮಾಡಿರೋ ಅಂಥ ಪಾಪ ಕರ್ಮನೋ ಇಲ್ಲ ಅವ್ರ ಹಣೆ ಬರನೋ, ಒಂದೊಂದ್ಸರಿ ಹಂಗಾಗತ್ತೆ. That's fine. And Dil Pasand ಎಲ್ಲರನ್ನೂ ತಿನ್ಕೊಂಡು ಎಲ್ಲರೂ ಫ್ರೆಶ್ ಅಪ್ ಆಗಿ ಹೊರಟರು. ನಾವು ಒಂದು ಸ್ವಲ್ಪ ಲೇಟಾಗಿ ಹೋಗೋಣ, ಮಕ್ಕಳನ್ನೆಲ್ಲ ಎತ್ಕೊಂಡು ಅಲ್ಲಿ ಯಾಕೆ ಜನಗಳೆಲ್ಲ ಇರುತ್ತೆ ಅಂತ ನಾವು ಸುಮ್ಮನಾದ್ವಿ. ಮಳೆ ಬಂದ್ಬಿಡ್ತು, ಫುಲ್ ಜೋರು ಮಳೆ ಬಂತು, ಸಖತ್ತಾಗಿ ಮಳೆ ಬಂತು ಅಂತ ಹೇಳ್ಬೋದು.
ಹಂಗಾಗಿ ಆಚೆ ಬಂದು ನೋಡಿಕೊಂಡು ಪಾಪು ಮಲಗಿದ್ಲು. ಸೊ ಹಂಗಾಗಿ ಆಚೆ ಬಂದು ಎಲ್ಲ ವಿಡಿಯೋ ಎಲ್ಲ ಮಾಡಿಕೊಂಡು ನೋಡಿದ್ದೆ. ಸಿಕ್ಕಾಪಟ್ಟೆ ಜೋರು ಮಳೆ. ಆ್ಯಂಡ್ ಪಾಪುನೂ ಎದ್ಲು, ಹೋಗಿ ಕರ್ಕೊಂಡು ಬಂದು ಪಾಪುಗೂ ಎಲ್ಲ ನೋಡಿಸ್ತಿದ್ದೆ. ಆ್ಯಂಡ್ ನಾನು ಸ್ವಲ್ಪ ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ. ಚೆನ್ನಾಗಿತ್ತು ಅಲ್ಲಿ ಕ್ಲೈಮೇಟ್ ಅಂದ್ಬಿಟ್ಟು. ತುಂಬ ತುಂಬ ಸೆಕೆ ಇತ್ತು. ಸಡನ್ನಾಗಿ ಮಳೆ ಬರೋ ಅಷ್ಟೊತ್ತಿಗೆ ಎಷ್ಟು ತಣ್ಣಗೆ, ಎಷ್ಟು ಕ್ಲೈಮೇಟ್ ಎಲ್ಲ ಎಷ್ಟು ಚೇಂಜ್ ಆಗಿಬಿಡ್ತು, ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಆ್ಯಂಡ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಹಂಗಾಗಿ ಸ್ವಲ್ಪ ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ. ಆ್ಯಂಡ್ ನಾವು ಹೋಗೋದಕ್ಕೆಲ್ಲ ರೆಡಿ ಆಗಿಬಿಟ್ಟಿದ್ವಿ. ಮಳೆ ಬಂತಲ್ವ, ಮತ್ತೆ ಕಾರ್ ಕಳಿಸ್ತೀವಿ, ನಿಧಾನಕ್ಕೆ ಬನ್ನಿರಿ ಅಂತ ಹೇಳಿ ಅವ್ರು ಹೊರಟ್ರು. ಸೊ ಹಂಗಾಗಿ ನಾವು ಸ್ವಲ್ಪ ಎಲ್ಲ ರೆಡಿಯಾಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಕೂತ್ಕೊಂಡು ಮಾತುಗಳು ಹೇಳ್ಕೊಂಡಿದ್ದು, ನಿಧಾನಕ್ಕೆ ಪಾಪುಗಳನ್ನೆಲ್ಲ ಆಡಿಸ್ಕೊಂಡು ನಿಧಾನಕ್ಕೆ ಒಂಚೂರು ಸರಿ ಎಲ್ಲ ತಿನ್ನಿಸ್ಕೊಂಡು ನಾವು ನೈಟ್ ಈವ್ನಿಂಗ್ ಒಂದು 6:30 7 ಸಮಥಿಂಗ್ ಹಂಗೆ ನಾವು ಮನೆ ಬಿಟ್ವಿ. ಸುಮ್ಮನೆ ಆರಾಮಾಗಿ ಲೇಟಾಗಿ ಹೋಗೋಣ, ಸುಮ್ಮನೆ ಬೇಗ ಹೋಗಿ ಆ ಗಜಿ ಬಿಜಿಯಲ್ಲಿ ಯಾಕೆ, ಚಿಕ್ಕ ಪಾಪು ಬೇರೆ ಇರುತ್ತೆ, ನಾನೇ ಒಬ್ಬಳೇ ಆದರೆ ಚಾರು ಮಾತ್ರ ಇದ್ದರೆ ಏನು ತೊಂದರೆ ಇಲ್ಲ, ಸುಮ್ಮನೆ ಈ ಚಿಕ್ಕ ಪಾಪುಗೆ ಯಾಕೆ ಸ್ವಲ್ಪ ಹಿಂಸೆ ಬೇಡ ಅಂದ್ಬಿಟ್ಟು ಲೇಟಾಗಿ ಹೊರಟ್ವಿ. ಕಾರು ಕೂಡ ಒಂದು 6:45 ಆ ಟೈಮ್ಗೆ ಕಾರು ಕೂಡ ಬಂತು. ನಾವು ಮಳೆ ಒಂಚೂರು ಕಮ್ಮಿ ಆಯಿತು, ಹಂಗಾಗಿ ಆರಾಮಾಗೆ ಹೋದ್ವಿ. ಆ್ಯಂಡ್ ಹೋಗೋವಾಗೂ ಅಷ್ಟೇ ಒಂದು ಸ್ವಲ್ಪ ಒಳ್ಳೆ ನ್ಯಾಪ್ ಆಗಿತ್ತು ಚಿಕ್ಕ ಪಾಪುಗೆ. ಸೊ ಹಂಗಾಗಿ ಆಟ ಆಡ್ಕೊಳ್ತಿದ್ಲು. ನಾನು ಆ ಚಾನ್ಸ್ ಸಿಕ್ತಲ್ವಾ ಅಂತ ಹೇಳ್ಬಿಟ್ಟು ನೈಟಲ್ಲಿ ವಿಡಿಯೋ ಮಾಡೋದು ಎಲ್ಲ ಒಂಥರ ಚೆನ್ನಾಗಿರುತ್ತೆ, ನನಗಿಷ್ಟ. ಸೊ ಹಂಗಾಗಿ ನಾನು ಎಲ್ಲ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡು ಕ್ಲಿಪ್ಪಿಂಗ್ಸ್ನೆಲ್ಲ ತಗೊಳ್ತಿದ್ದೆ. ಅದು ಮಳೆ ಬರ್ತಿತ್ತು, ವಾತಾವರಣ ಅಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ಒಂಥರ ಚಳಿ, ಮಳೆ, ಒಂಥರ ಬಿಸಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಸೊ ಹಂಗಾಗಿ ನಾವು ಹಿಂದೆ ಇನೋವಾ ಅಲ್ಲಿ ನಾವು ಹಿಂದೆ ಕೂತ್ಕೊಂಡ್ಬಿಟ್ಟಿದ್ದೆ, ಆರಾಮಾಗಿರುತ್ತೆ ಫೀಡ್ ಮಾಡ್ಸೋದಕ್ಕೆ ಮಲಗ್ಸೋಕ್ಕೆ ಅಂದ್ಬಿಟ್ಟು ನಾನು ಹಿಂದೆ ಕೂತ್ಕೊಂಡ್ಬಿಟ್ಟಿದ್ದೆ. ಆ್ಯಂಡ್ ಹಿಂದೆ ಗ್ಲಾಸ್ ಹತ್ರ ನಾನು ಆಚೆ ಕಡೆ ನೋಡಿಕೊಂಡು ವಿಡಿಯೋ ಮಾಡ್ಕೊಳ್ತಿದ್ದೆ. ನಾವು ಯಾವುದಾದ್ರೂ ಹಿಂದೆ ಕಾರ್ ಬರ್ತಿದ್ರೆ ನಮ್ಮ ಮಖಕ್ಕೆ ಬೆಳಕು ಬೀಳುತ್ತೆ, ಹಂಗಾಗಿ ಅವಾಗ ವಿಡಿಯೋ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಸೊ ಒಂಥರ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈಗ ವಿಡಿಯೋ ಬರುತ್ತೆ, ಎಷ್ಟು ಚೆನ್ನಾಗಿ ನಾವು ಕವರ್ ಆಗಿದ್ದೀವಿ. ಆ ಕಾರ್ದು ಲೈಟ್ಸ್ ನಮ್ಮ ಫೇಸ್ ಮೇಲೆ ಬಿದ್ದಾಗ ನಮಗೆ ವಿಡಿಯೋ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಕ್ಲಾರಿಟಿ ಇದೆ, ಎಷ್ಟು ಮುದ್ದಾಗಿ. ನನಗೆ ಈ ವಿಡಿಯೋ ತುಂಬ ಇಷ್ಟ ಆಗಿಬಿಡ್ತು. ಆ್ಯಂಡ್ ಎಲ್ಲ ನಾವು ಮನೆಗೆ ರೀಚ್ ಆದ್ವಿ. ಅಲ್ಲಿ ಬಂಡೆಯವರಲ್ಲಿರೋಂಥ ಮನೆಗೆ, ಅಂದರೆ ನಾವು ಸ್ಟೇ ಮಾಡೋಕ್ಕೆ ಅಂತ ಒಂದು ಮನೆ ಅವರು ರಿಲೇಟಿವ್ಸ್ದು ಕೊಟ್ಟಿದ್ದರು. ಆ್ಯಂಡ್ ಪಾಪುನೂ ಇರುತ್ತೆ ಸಪ್ರೇಟಾಗಿ, ಒಂದು ಸ್ವಲ್ಪ ಸೈಲೆಂಟಾಗಿ ಇರಬೇಕಾಗತ್ತೆ ಅಂದ್ಬಿಟ್ಟು ನಮಗೆ ಅಂತಲೇ ಒಂದು ಸ್ವಲ್ಪ ಬೇರೆ ಗೊತ್ತಿರೋರ ಮನೆ ಇತ್ತು. ಆರಾಮಾಗಿ ಅಲ್ಲಿ ಚಿಕ್ಕ ಪಾಪುನ ಎಲ್ಲ ಮಲಗಿಸ್ಬೋದು, ತಿನ್ಸೋಕ್ಕೆ ಎಲ್ಲನೂ ಸರಿ ಹೋಗತ್ತೆ ಅಂದ್ಬಿಟ್ಟು ಇದ್ವಿ. ಆ್ಯಂಡ್ ಇದು ನೆಕ್ಸ್ಟ್ ಡೇ ಸಂಡೇ ಫಂಕ್ಷನ್ ಇದ್ದಿದ್ದು, ಅವತ್ತೆಲ್ಲ ನಾನ್ ವೆಜ್ಜು. ಆ್ಯಂಡ್ ಅವತ್ತಿನ ಬೆಳಗ್ಗೆ ನಮ್ಮ ದೊಡ್ಡಮ್ಮ ಅತ್ತಿಗೆಯವರು ಕೂಡ ಬಂದರು. ನಮ್ಮ ಪಪ್ಪ ನಾವು ನಮ್ಮ ಪಪ್ಪ ನಮ್ಮ ದೊಡ್ಡಮ್ಮ ಅತ್ತಿಗೆಯವರೆಲ್ಲ ಅವತ್ತು ಬಂದಿದ್ದು. ಆ್ಯಂಡ್ ನಾನು ಒಂದು ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಟಿದ್ದೆ. ನಮ್ಮ ಅತ್ತಿಗೆಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಆ್ಯಕ್ಚುಲಿ ನನಗೂ ಅಷ್ಟೇ ಒಂಥರ ಇಷ್ಟ ಆಯಿತು ಸ್ಯಾರಿ ಅಂತಲೇ ಹೇಳ್ಬೋದು. ಒಂದೆರಡು ರೀಲ್ ಕೂಡ ಮಾಡಿಕೊಂಡೆ.
ತಿನ್ಬಿಟ್ಟು ಪಾಪ ಬರ್ತಾ ಇದ್ಯಾ?
ಫಸ್ಟಲ್ಲಿ ಒಂದು 2-3 ಫ್ಲಾಪ್ ಆಯಿತು, ಮತ್ತು ಲಾಸ್ಟಲ್ಲಿ ವಿಡಿಯೋ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು.
ಅಲ್ಲಿಂದ ಬರ್ತೀನಿ, ಓಕೆನಾ?
ಸಿಂಪಲಾಗಿ, ನಾನೇನು ತುಂಬ ಗ್ರ್ಯಾಂಡಾಗಿ ರೆಡಿ ಆಗಿರಲಿಲ್ಲ, ಸಿಂಪಲಾಗಿ ರೆಡಿ ಆಗಿದ್ದೆ. ಆ್ಯಂಡ್ ನಮ್ಮ ಮೊದಲನೇ ಆಂಟಿ ಮಗ ಕೂಡ ಬಂದ, ಇವನೇ ಹಬಿ ಅಂತ.
ಬೇಗ ಬಂದಿದ್ಯೋ?
ಕೆಲಸ ಇಲ್ಲ ಮನೆಯಾಗ.
ಬಾಬಾ, ಹೀರೋ ಆಗ್ಬಿಟ್ಟಿದ್ಯಲ್ಲೋ.
ಕಟಿಂಗ್ 6 ಗಂಟೆಗೆ ಹೋದವನು.
ನೀನೇನು ಐಸ್ ಕ್ರೀಮ್ ತಿನ್ಕೊಂಡು
ಬರೋದು ಐಸ್ ಕ್ರೀಮ್.
ತೆಗಿ, ನಿನ್ ಮುಖ ಹಂಗ್ ನೋಡ್ಸು.
5,000 ಬಟ್ಟೆಗೆ ಹಾಕಿರೋ ನಾವು.
5,000.
ಆ್ಯಂಡ್ ಇವನು ನನ್ನ ಸ್ವಂತ ತಮ್ಮ. ಯೂಶ್ವಲಾಗಿ ವ್ಲಾಗ್ಸಲ್ಲೆಲ್ಲ ಹೇಳ್ತಿರ್ತೀನಿ ನನ್ನ ತಮ್ಮ ಅಂತ. ಆ್ಯಂಡ್ ನಮ್ಮ
ಬಾ ಬಾ, ಹೋಗೋಣ ಬಾ, ಟೈಮ್ ಆಯ್ತು ಬಾ.
ಏ ಪಾಪ, ಇವಾಗ ಬಂದಿದ್ದೀರಾ ನೀವು ಅವನ ಹತ್ರ ಆಟ
ಹೋಗ್ಲಿ ಪಪ್ಪಿ, ಬಾ, ಬೇಗ ಓಡ್ ಬಾ ಪಪ್ಪಿ.
ಮುತ್ತ ಕೊಡು, ಮುತ್ತ ಕೊಡು ಸಾಕು. ನಾವು ಇಲ್ಲೇ ಇರೋಣ, ಇಲ್ಲೇ ಆಟ ಆಡ್ಕೊಂಡಿರೋಣ.
ಬಾ ಪಪ್ಪಿ.
ಕರ್ಕೊಂಡು ಹೋಗಲ್ಲ, ಕರ್ಕೊಂಡು ಹೋಗಲ್ಲ, ನಾನು ಇಟ್ಕೊಂತೀನಿ, ನನ್ನ ಹತ್ರ ಇಟ್ಕೊಂತೀನಿ.
ಇಕ್ಕಲ್ಲ ಪಪ್ಪಿ.
ಮುತ್ತ ಕೊಡು.
ಬಾ ಮತ್ತೆ.
ಮುತ್ತ ಕೊಡು, ಮುತ್ತ ಕೊಡು.
ಆಯ್ತು. ಓ, ದೂರದಿಂದ ಇಕ್ತೀನಿ, ಹತ್ರಕ್ಕೆ ಬರಲ್ಲ ಅಂತ.
ಕರ್ಕೊಂಡೋಗಲ್ಲ ಹೇಳಿ.
ಹೋಗ್ಲಿ ಬಿಡು, ಆಯ್ತು, ಬರಲ್ಲ. ಎಲ್ಲಿ ಗೊತ್ತೀಯಾ? ಬಚ್ಚಂಡ ಗೊತ್ತೀಯಾ? ಅಲ್ಲೇ ಇದ್ಲು ಅಜ್ಜಿ ಜೊತೆ.
ಯಾರ್ ಚಾರೋದು?
ಎಷ್ಟೊತ್ತು ಬಂದ್ರೆ?
ಇವಾಗ ಬಂದು ಊಟ ಮಾಡಿ.
ಆ್ಯಂಡ್ ಫಂಕ್ಷನಲ್ಲಿ ಜನ ಕೂಡ ತುಂಬ ಇದ್ದರು. ಆ್ಯಂಡ್ ಇಲ್ಲಿ ನೋಡಿ, ನನ್ನ ತಮ್ಮಂದ್ರು ಇಬ್ಬರು ಬರ್ತಿದ್ದಾರೆ. ಆ್ಯಂಡ್ my boys ಅಂತಲೇ ಹೇಳ್ಬೋದು. ಊಟಕ್ಕೆ ಅಂತ ವೇಟ್ ಮಾಡ್ತಿದ್ವಿ. ಆ್ಯಂಡ್ ಫೈನಲ್ ಆಗಿ ಪಾಪು, ಚಿಕ್ಕ ಪಾಪು ಮಲಗಿರೋದ್ರಿಂದ ಫಸ್ಟ್ ಊಟ ಮಾಡ್ಕೊಳ್ಳೋಣ ಅಂತ ಊಟ ಮಾಡ್ಕೊಂಡು ಬಂದೆ. ಅಷ್ಟೊತ್ತಿಗೆ ಪಾಪುನೂ ಎದ್ದಿದ್ಲು, ಅವಳಿಗೂ ಒಂದು ಫ್ರಾಕ್ ಹಾಕೊಂಡು ಆಚೆ ಬಂದೆ. ಆ್ಯಂಡ್ ಎಲ್ಲರೂ ಮಾತಾಡೋದು ಎಲ್ಲ, ನಮ್ಮಮ್ಮನ ಕಡೆ ರಿಲೇಟಿವ್ಸ್ ಎಲ್ಲನೂ ಈ ಫಂಕ್ಷನ್ಗೆ ಅಟೆಂಡ್ ಆಗಿದ್ದರು. ಸೊ ಎಲ್ಲರನ್ನೂ ನೋಡ್ದಂಗೆ ಮಾತಾಡ್ದಂಗೆ ಆಯಿತು.
ಎಲ್ಲೋಗಿದ್ದೆ ಬಂಗಾರಿ? ಎಲ್ಲೋಗಿದ್ದೆ? ನೀರ್ ತರಕ್ ಹೋಗಿದ್ದ? ಯಾರಿಗೆ? ಯಾರಿಗ್ ನೀರು? ಯಾರಿಗ್ ನೀರು? ನಂಗ ಕೊಡು.
ಆ್ಯಂಡ್ the next day ಅಂತಲೇ ಹೇಳ್ಬೋದು ಇದು. ಆ್ಯಂಡ್ ನಾನಲ್ಲಿ ಸ್ವಲ್ಪ ಅಲ್ಲಿ ಫಂಕ್ಷನ್ ಹೆಂಗೆ ಮಾಡಿದ್ರು, ಶಾಸ್ತ್ರಗಳೆಲ್ಲ ಹೆಂಗೆ ಮಾಡಿದ್ರು ಅಂತ ನಾನು ಕ್ಯಾಪ್ಚರ್ ಮಾಡೋಕ್ಕೆ ಆಗಿರಲಿಲ್ಲ. Because ಸ್ವಲ್ಪ ಮಳೆನೂ ಇತ್ತು, ಆಚೆ ಎಲ್ಲ ಹೋಗೋಕ್ಕಾಗ್ತಿರ್ಲಿಲ್ಲ. ಆ್ಯಂಡ್ ಚಿಕ್ಕ ಪಾಪು ಬೇರೆ ಇದ್ಲಲ್ವ, ನಾನು ಅವಳನ್ನ ನೋಡ್ಕೋಬೇಕಾಗಿತ್ತು. ನಮ್ಮ ಅಜ್ಜಿ ಬೇರೆ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದರು. ಸೊ ಹಂಗಾಗಿ ನಾನೆಲ್ಲ ಹೆಂಗೆಲ್ಲ ಮಾಡೋದು ಅಂತ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆ್ಯಂಡ್ ಫೈನ್. ಆ್ಯಂಡ್ ಇದು ನೆಕ್ಸ್ಟ್ ಡೇ ನಾವು ನನ್ನ ತಮ್ಮನಿಗೆ ರಿಂಗ್ ತರೋಣ ಅಂತ ಹೋಗಿದ್ವಿ. ಏನಾದರೂ ಕೊಡಿಸ್ಬೇಕಲ್ವಾ ನನ್ನ ತಮ್ಮನಿಗೆ, ಅವನದು ಫಂಕ್ಷನ್ ಬೇರೆ, ಅವನು ಒಬ್ಬೇ ಮಗ ನಮ್ಮ ಆಂಟಿಗೆ. ಸೊ ಇನ್ನು ಅವ್ನ ಮದುವೆವರೆಗೂ ಬೇರೆ ಏನೂ ಫಂಕ್ಷನ್ ಇರಲ್ಲ.
ಸೊ ಹಂಗಾಗಿ ಏನಾದರೂ ಕೊಡ್ಸೋಣ, ರಿಂಗ್ ಕೊಡ್ಸೋಣ ಅಂತ ಫಿಕ್ಸ್ ಆಗಿಬಿಟ್ಟು ನಾವು ರಿಂಗ್ ಕೊಡ್ಸೋಣ ಅಂತ ಚಿಕ್ಕಬಳ್ಳಾಪುರ ಅಲ್ಲೇ ತಗೊಳ್ಳೋಣ ಚಿಕ್ಕಬಳ್ಳಾಪುರದಲ್ಲೇ ಅಂದ್ಬಿಟ್ಟು ಹೋದ್ವಿ. ಫಸ್ಟು ಬ್ಯಾಂಗ್ಳೂರಲ್ಲೇ ತಗೊಂಡು ಹೋಗೋಣ ಅಂತ ಅಂದರು ನಮ್ಮ ಮನೆಯವರು. ಬಟ್ ನಾನು ಇಲ್ಲ, ಅಲ್ಲೇ ಚಿಕ್ಕಬಳ್ಳಾಪುರದಲ್ಲೇ ತಗೊಳ್ಳೋಣ ಗಣೇಶಣ್ಣ ಅಂಗಡಿಯಲ್ಲಿ ಅಂದ್ಬಿಟ್ಟು ಅಲ್ಲೋದ್ವಿ. Because ಏನಾದರೂ ಎಕ್ಸ್ಚೇಂಜ್ ಮಾಡಬೇಕು, ಇಲ್ಲ ಅವ್ರಿಗೇನಾದರೂ ಡಿಸೈನ್ಸ್ ಇಷ್ಟ ಆಗಿಲ್ಲ ಅಂದ್ಬಿಟ್ರೆ ಎಕ್ಸ್ಚೇಂಜ್ ಮಾಡೋಕ್ಕೆ ಬ್ಯಾಂಗ್ಳೂರಿಗೆ ಬರಬೇಕಾಗತ್ತೆ, ಇಲ್ಲ ನಾನು ಹೋಗಿ ತೊಗೊಂಡು ಬಂದು ಎಕ್ಸ್ಚೇಂಜ್ ಮಾಡಿಕೊಡ್ಬೇಕಾಗತ್ತೆ. ಅವೆಲ್ಲ ಬೇಡ, ಏನಾದರೂ ಇಷ್ಟ ಆಗಲಿಲ್ಲ ಅಂದರೆ ಅವ್ರು ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ ಅಂದ್ಬಿಟ್ಟು ನಾನು ಚಿಕ್ಕಬಳ್ಳಾಪುರದಲ್ಲಿ ಗೊತ್ತಿರೋರ ಹತ್ರನೇ ಗಣೇಶಣ್ಣ ಹತ್ರ ತೊಗೊಂಡೋಗಿ ಕೊಟ್ಟೆ. ಆ್ಯಂಡ್ ಅವ್ರಿಗೆ ತುಂಬಾ ಇಷ್ಟ ಆಯಿತು ನಾವು ತೊಗೊಂಡೋಗಿದ್ದಿದ್ದು ಡಿಸೈನು.
ಏ ಏ ಆಂಟಿ ಹೋಗಂಟಿ ನೀನು ಅವಳ ಹಂಗೆ ಏನು ಎತ್ಕೊಂಡು ಓಡಾಡೋಕ್ಕಾಗುತ್ತಲ್ಲ.
4 ಗ್ರಾಮ್ಸ್ ಏನೋ ಇತ್ತು. ಆ್ಯಂಡ್ ನಾವೊಂದು 25 ಆಗ್ಬೋದು ಮ್ಯಾಕ್ಸಿಮಮ್ ಅಂತ ಹೋದ್ವಿ.
Make one video.
30 something ಎಷ್ಟೋ ಆಯಿತು. ಆ್ಯಂಡ್ ಫೈನ್, ರಿಂಗ್ ಮಾತ್ರ ತುಂಬ ಚೆನ್ನಾಗಿತ್ತು. ಚಿಕ್ಕ ಸಿಂಪಲ್ ಆಗೋದು ತುಂಬಾ ಚೆನ್ನಾಗಿತ್ತು. 4 ಗ್ರಾಮ್ಸ್ ಫೈನ್ ಸಾಕು ಅಂತ ಅನ್ನಿಸ್ತು.
ನೀನು ಸರಿಯಾಗಿ ಕೊಡ್ತಾಳೆ ಕೆಲಸ.
ಸೊ ಆ್ಯಂಡ್ ಅವತ್ತೆಲ್ಲ ರಿಟರ್ನ್ ಆಗೋ ದಿನ ಇದು. ಆ್ಯಂಡ್ ನಮ್ಮ ಮನೆಯವ್ರಿಗೆ ವೀಡಿಯೋ ಮಾಡಿ ಅಂತ ಮೊಬೈಲ್ ಕೊಟ್ಬಿಟ್ಟು ನಾನು ಚೆನ್ನಾಗಿ ಬರ್ತಿದ್ದೀನಾ ಚೆನ್ನಾಗಿ ಬರ್ತಿದ್ದೀನಾ ಅಂತ ಕೇಳ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಇಲ್ಲ ಏನಾದರೂ ಫೋಸ್ ಕೊಡು ಫೋಸ್ ಕೊಡು ಅಂತಂದರು. ಹಂಗಾಗಿ ನಾನು ಸ್ವಲ್ಪ ಒಂದೆರಡು ಸ್ಟೆಪ್ ಹಾಕಿ ನೋಡಿಸ್ತಿದ್ದೆ.
ಅವ್ರಿಗೆ ನೋಡ್ತಾಳೆ ನೀನು, ಯಾಕೆ ಹಿಂಗೆ ಆಡ್ತಾಳೆ?
ಆ್ಯಂಡ್ ಅವರೆಲ್ಲ ನಗ್ತಾಯಿದ್ರು.
ಇಷ್ಟೊತ್ತು ಚೆನ್ನಾಗಿತ್ತಲ್ಲ, ಇಷ್ಟೊತ್ತು ಚೆನ್ನಾಗಿದ್ಲೆ, ಯಾಕೆ ಹಿಂಗೆ ಆಡ್ತಾವಳೆ?
ಆ್ಯಂಡ್ ಇಬ್ಬರನ್ ಅಜ್ಜಿಂದ್ರನ್ನೂ ಕರ್ಕೊಂಡು ನಾವು ನಮ್ಮ ದೊಡ್ಡಮ್ಮಗೇನೆ ಆಂಟಿಗೆ ಎಲ್ಲರಿಗೂ ತೇಜುಗೆ ಎಲ್ಲ ಬಾಯ್ ಮಾಡಿ ಹೊರಡ್ತಿದ್ವಿ. ಆ್ಯಂಡ್ ಹಂಗೆ ಬರೋವಾಗೂ ಕೂಡ ಒಂದೆರಡು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ಮೊಬೈಲ್ ತೊಗೊಳ್ಳೋದು, ಒಂಚೂರು ವೀಡಿಯೋ ಮಾಡ್ಕೊಂಡು ಬರೋದು. ಆ್ಯಂಡ್ ಅವತ್ತು ಬರೋ ದಿನವೂ ಅಷ್ಟೇ ಕ್ಲೈಮೇಟ್ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಬಿಸಿಲು ಇತ್ತು ಆ್ಯಂಡ್ ಒಂಥರ ತಣ್ಣಗೂ ಇತ್ತು ಅಂತ ಹೇಳ್ಬೋದು. ಚೆನ್ನಾಗಿತ್ತು. ಆ್ಯಂಡ್ ಮೋಡಗಳು ಕೂಡ ತುಂಬ ಚೆನ್ನಾಗಿ ಕಾಣ್ತಿತ್ತು. ಸೊ ಹಂಗಾಗಿ ಬರ್ತಾ ಒಂದೊಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡು we are return to Bangalore ಅಂತ ಹೇಳ್ಬೋದು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಅಜ್ಜಿ ಅಂದರ್ನ ಇಬ್ಬರನ್ನೂ ಕರ್ಕೊಂಡು ಬ್ಯಾಂಗ್ಳೂರ್ ಬಂದೆ. ಆ್ಯಂಡ್ ಒಂಥರ ನಮ್ಮ ಅಜ್ಜಿ ನಮ್ಮ ಮನೆಗೆ ರಿಟರ್ನ್ ಆಗಿಬಿಟ್ರೆ ನನಗೆ ಎಲ್ದಿರೋ ಅಂಥ ಧೈರ್ಯ, ಖುಷಿ, ಎನರ್ಜಿ, ಜೋಶ್ ಎಲ್ಲ ಬಂದ್ಬಿಡ್ತು. Because fine ನಾನು ನೋಡ್ಕೊಳ್ತೀನಿ, I can ಮಕ್ಕಳನ್ನ. ಬಟ್ ತುಂಬ ಹೊತ್ತು ಚಿಕ್ಕ ಪಾಪುನ್ನೇ ನಾನೇ ಒಬ್ಬಳೇ ಇರಬೇಕು. ನಮ್ಮ ಮನೆಯವ್ರು ಅವ್ರ ಪಾಡ್ಗೆ ಅವ್ರ ಕೆಲಸ ಇರತ್ತೆ, ನನಗೋಸ್ಕರ ಅವ್ರು ಫ್ರೀ ಮಾಡ್ಕೊಂಡು ಮನೇಲಿ ಇರೋಕ್ಕಾಗಲ್ಲ. ಸೊ ಹಂಗಾಗಿ ನಾನು ಒಬ್ಬಳೇ ಒಂದು ಸ್ವಲ್ಪ ಕಷ್ಟ ಆಗ್ತಿತ್ತು. ಆ್ಯಂಡ್ ಬರ್ತಾ ಅಲ್ಲಿಂದ ಈರುಳ್ಳಿ, ನಾಟಿ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಕಟ್ ಕಳಿಸಿದ್ರು ಆಂಟಿ. ಸ್ವಲ್ಪ ಎಲ್ಲ ಬಿಸಿಲಿಗೆ ಹಾಕಿ ಇಡೋಣ ಅಂದ್ಬಿಟ್ಟು ಎಲ್ಲ ಬಿಸಿಲಿಗೆ ಹಾಕಿದ್ದೆ. ಹುಣಸೆಹಣ್ಣು ಅಷ್ಟೇ. ನಮ್ಮ ಆಂಟಿ ಮನೆಗೆ ಹೋಗಿದೆ ಅಂದರೆ ಪ್ರತಿಯೊಂದೂ ಇದೇ ಥರ ಯಾವಾಗಲೂ ಕಳಿಸ್ತಾರೆ, ಏನೇನಿರುತ್ತೋ ಎಲ್ಲದನ್ನು ಹಾಕಿ ಕಳಿಸ್ತಾರೆ. ಸೊ ಬೇಕಾದಷ್ಟು ಪುದೀನ, ಏನದು ಕರಿಬೇವು, ಹೂವು, ಮಲ್ಲಿಗೆ ಹೂವು, ರೋಸು ಎಲ್ಲ ಇತ್ತು. ಆ್ಯಂಡ್ ಅವತ್ತು ನೈಟ್ಗೆ ಚಿಕನ್ ಗ್ರೇವಿ ಮಾಡೋಣ ಅಂತ ನಾನು ನಾಟಿ ಈರುಳ್ಳಿ ಆದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಚಿಕ್ಕ ಚಿಕ್ಕವೆಲ್ಲ ಸುಳ್ಕೊಳ್ತಿದ್ದೆ. ಅವಳು ಚಾರಿ ಹೋಗ್ಬಿಟ್ಟು ಅಡುಗೆ ಮನೆಗೆ ದೊಡ್ಡದೊಂದು ಈರುಳ್ಳಿ ಎತ್ಕೊಂಬಂದ್ಬಿಟ್ಟು ನೋಡಿ ಎಷ್ಟು ಕ್ಲೀನಾಗಿ ಬಿಡಿಸ್ತಿದ್ದಾಳೆ ಅಂದರೆ.
ಒಂದೇ ಒಂದು ಚೂರು ಒಟ್ಟು ಇಲ್ದಂಗೆ ಎಷ್ಟು ಕ್ಲೀನಾಗಿ ಬಿಡಿಸಿದಾಳೆ ಅಂತ ನೋಡ್ತೀನಿ. ನಾನು ಅವಳಿಗೆ ಹೇಳಿಲ್ಲ ಬಿಡಿಸು ಅಂತ. ನಾನು ಮಾಡ್ತಿದ್ರೆ ಅವಳು ಹೋಗಿ ಈರುಳ್ಳಿ ತಂದು ಒಟ್ಟು ಬಿಡಿಸ್ತಿದ್ದಾಳೆ. ಆ್ಯಂಡ್ ನೋಡಿ, ಮಕ್ಕಳಿಗೆ ನಾವೇನಾದರೂ ಮಾಡ್ತಿದ್ದೀವಿ ಅಂತಂದರೆ ಅವ್ರಿಗೂ ಇಂಟ್ರೆಸ್ಟ್ ಬರುತ್ತೆ ಮಾಡೋದಕ್ಕೆ, ನಾವು ಮಾಡಬೇಕು ಅಂತ. ನಾವು ಮೊಬೈಲ್ ನೋಡ್ತಿದ್ರೆ ಅವ್ರಿಗೂ ನೋಡ್ಬೇಕು ಅನಿಸುತ್ತೆ. ಸೊ ಇದೆಲ್ಲ ನಮ್ಮ ಮಕ್ಳು ಹೆಂಗೆ ಬೆಳೀತಾರೆ, ಹೆಂಗೆ ಕಲಿತಾರೆ ಅಂತ ನಮ್ಮ ಮೇಲೇ ಡಿಪೆಂಡ್ ಆಗತ್ತೆ ಅಂತ ನನಗನ್ನಿಸ್ತಿದೆ. ಸೊ ಹಾಗಾಗಿ ಅವ್ರ ಮುಂದೆ ನಾವು ಏನಾದರೂ ಬರೆಯೋದು ಓದೋದು ಮಾಡಿದ್ರೆ ಅವ್ರು ಮಾಡ್ತಾರೇನೋ ಅಂತ ಇವಾಗ ಅನಿಸುತ್ತೆ. ನೋಡೋಣ, ಈ ಟ್ರಿಕ್ಕನ್ನು ಟ್ರೈ ಮಾಡಿಬಿಡೋಣ. ಆ್ಯಂಡ್ ಈ ಥರ ಪುಟಾಣಿ ಮಕ್ಳು ಇವೆಲ್ಲ ಮಾಡಿದಾಗ ಎಷ್ಟು ಕ್ಯೂಟ್ ಅನಿಸುತ್ತೆ ಅಲ್ವಾ. ಆ್ಯಂಡ್ ಇದು ಫಂಕ್ಷನ್ ದಿನ ನಮ್ಮ ಪಾಪುಗೆ ಫ್ರಾಕ್ ಹಾಕಿದ್ದೆ. ಸೊ ಅವತ್ತೊಂದು 2-3 ಫೋಟೋಸ್ ಕ್ಲಿಕ್ ಮಾಡಿದ್ದೆ. ಎಷ್ಟು ಚೆನ್ನಾಗಿ ಬಂದಿತ್ತು, ಯಾರ ದೃಷ್ಟಿ ಆಗದೆ ಇರಲಿಲ್ಲ. ಬಟ್ ಅವಳ ಗ್ರೋತ್ ಸ್ವಲ್ಪ ಚಾರ್ವಿಗಿಂತೂ ಸ್ವಲ್ಪ ಕಮ್ಮಿ, ಬಟ್ ಲುಕಿಂಗ್ ಕ್ಯೂಟ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣ್ತಿದ್ಲು. ಆ್ಯಂಡ್ ನನ್ನ ತಮ್ಮಂದ್ರ ಜೊತೆ ಕೂಡ ಫೋಟೋ ಕ್ಲಿಕ್ ಮಾಡಿಸ್ಕೊಂಡೆ. I am very very happy ಅಂತ ಹೇಳ್ಬೋದು. ಆ್ಯಂಡ್ ಇವರು 4 ಜನ ನನ್ನ ತಮ್ಮಂದಿರು, ನಮ್ಮ ಆಂಟಿ ಮಕ್ಕಳು, ನಮ್ಮಮ್ಮ ಅವ್ರು 4 ಜನ. ಸೊ ಅವ್ರು 4 ಜನದಲ್ಲಿ ನಾವು ನಮ್ಮಮ್ಮನಿಗೆ ನಾನು ನನ್ನ ತಮ್ಮ, ಇನ್ನು 3 ಆಂಟಿರ್ಗೂ ಒಂದೊಂದು ಗಂಡು ಮಗು. ಸೊ ಆ್ಯಂಡ್ ಇದು ಕುಟಾಣಿ, ನನಗೆ ಕುಟಾಣಿ ಅಂದರೆ ತುಂಬ ಇಷ್ಟ, ಹಂಗಾಗಿ ಕುಟಾಣಿ ಜೊತೆ ಒಂದು ಕ್ಲಿಕ್ ತೊಗೊಂಡಿದ್ದೆ. ಆ್ಯಂಡ್ ಫೈನಲ್ ಆಗಿ my naughtiest girl Charvi. And thank you so much ನನ್ನ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ. ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.